ಈಗ ನಾನು ಮಕ್ಕಳಿಗೆ ಪ್ರಾಮಿಸ್ ಮಾಡ್ದಂಗೆ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗುವಂಥ ಸಮಯ. ಆಯ್ಕೆಗಳು ಜಾಸ್ತಿ ಆಗಿದ್ದಾಗ ಮನುಷ್ಯ ಕನ್ಫ್ಯೂಸ್ ಆಗೋಗ್ತಾನೆ ಅನ್ನೋದಕ್ಕೆ ಇದೊಂದು ಬಿಗ್ಗೆಸ್ಟ್ ಉದಾಹರಣೆ. ನಾವು ಯಾವ ಹೋಟ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದು 1 ಗಂಟೆ, ಕೊನೆಗೆ ಡಿಸೈಡ್ ಆಗಿ ಹೋಗೋದ್ರೊಳಗೆ 5 ಗಂಟೆ ಆಗಿತ್ತು.
ಬಟರ್ ನಾನು ಸಖತ್ ಸುಡ್ತಾ ಇದೆ. ಸುಡೋ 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 chicken Hyderabad.
ಏನು ಗೌಡ್ರು ಇಷ್ಟೊಂದೆಲ್ಲ ಆರ್ಡ್ರ್ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ತಿಂತೀರಾ ಅಂತ ನೀವು ಕೇಳ್ಬೋದು. ನೀವು ಅಂದ್ಕೊಂಡಿದ್ದೀರಾ ಇದು ನಮಗೆ ಊಟ ಅಂತ, ಆದರೆ ಇದು ನಮಗೆ ಸ್ನ್ಯಾಕ್ಸ್.
ನಿಂಬೆಣ್ಣೆ ಬಿಟ್ಕೊಂಡಿರೋರು, ನಿಂಬೆಣ್ಣೆ ಈ ಥರ ಹಿಂಡಬೇಕು ಮೇಲೆ, ಅದನ್ನು ನಿಂಬೆಣ್ಣೆಯಲ್ಲಿ ಸ್ನಾನ ಮಾಡಿಸ್ಬೇಕು ಫಸ್ಟು.
ಆಲ್ರೆಡಿ ಎಣ್ಣೆ ಸ್ನಾನ ಆಗಿದೆ ಡ್ಯಾಡಿ ಅದ್ರ.
ಈ ಎಣ್ಣೆ ಸ್ನಾನ ಅದಾದಮೇಲೆ ನಿಂಬೆಣ್ಣೆ ಸ್ನಾನ ಮಾಡಿಸ್ಬೇಕು ಮಗಳೇ. ಒಳ್ಳೆ ಸ್ಪೈಸಿ ಆಗಿದೆ. ಸ್ಯಾಲೆಡ್ ಗಿಲೆಡ್ ಎಲ್ಲ ಹಾಕಿ ಚೆನ್ನಾಗಿ ಕೊಟ್ಟವ್ರೆ.
ನಿನ್ನೆ ನಾನು ನನ್ನ ಕುಟುಂಬದ ಜೊತೆ ಬೇಲೂರು ಹಳೆಬೀಡು ಒನ್ ಡೇ ಟ್ರಿಪ್ ಅಂತ ಬಂದಿದ್ದೆ. ಈಗಾಗಲೇ ಸಂಜೆ ಆಗೋಗಿದೆ, ಹಳೆಬೀಡಲ್ಲಿದ್ದೀವಿ. ಹೊಟ್ಟೆ ಚುರುಗುಡ್ತೈತೆ, ರಾಗಿ ಮುದ್ದೆ ತಿನ್ನೋ ಹೊತ್ತು. ಈ ಹಳೆಬೀಡು ದೇವಸ್ಥಾನ ನೋಡ ಆದಮೇಲೆ ನಿಮ್ಮನ್ನೆಲ್ಲ ಒಂದು ಒಳ್ಳೆ ಜಾಗಕ್ಕೆ ಕರ್ಕೊಂಡೋಗಿ ಊಟ ಮಾಡಿಸ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೀನಿ. ನಾನು ಬೇಲೂರಲ್ಲಿ ಹಳೆಬೀಡು ಬೇಲೂರಿಗಿಂತ ಹಾಳಾಗಿದೆ ದೇವಸ್ಥಾನ ಅಂತ ಹೇಳಿದ್ದೆ. ಆದರೆ ಇಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ನಾನು ಇಲ್ಲಿಗೆ ಬಂದು ಒಂದು 20 ವರ್ಷ ಆಗಿತ್ತು, ಆಗ ದುಸ್ಥಿತಿಲಿತ್ತು. ನಾನು ಹೇಳಿದ ಮಾತಿಗೂ ಇಲ್ಲಿ ದೇವಸ್ಥಾನ ಇರೋ ಕಂಡೀಷನ್ಗೂ ಸಿಂಕ್ ಆಗದಿದ್ದ ಕಾರಣ ನಮ್ಮ ಮನೆಯವರು ನನಗೆ ಮರು ಪ್ರಶ್ನೆ ಹಾಕಿದರು.
ಎಲ್ಲ ಹಾಳೋಗಿದೆ ಅಂದ್ರಲ್ರಿ, ಎಲ್ಲ ಚೆನ್ನಾಗೇ ಇದೆಯಲ್ಲ?
ಹಾಳಾಗಿರೋದೇ ಕಣಮ್ಮ ಇದು, ಹಾಳಾದ ಬೀಡು ಹಳೆ ಬೀಡು ಅಂತ. ಆಮೇಲೆ ಇದೆಲ್ಲ ಇನ್ನೂ ಒಂದು ಜಾಗ ಇದೆ ಹಳೆ ಬೀಡಲ್ಲಿ, ಅಲ್ಲಿಗೆ ಈ ಸರಿ ಹೋಗಲ್ಲ.
ಹಾಂ, ಚಿಕ್ಕ ಚೆನ್ನಾಗಿದೆಯಾ ಮಗಳು?
ಕಂಪ್ಲೀಟ್ ಡೆಸ್ಟ್ರಾಯ್ ಆಗಿ ಬರೀ ಬೇಸ್ ಮಾತ್ರ.
ಏನಾಗಿದೆ ಮಗಳು? ಚೆನ್ನಾಗಿದೆಯಾ ಹಾಳಾಗಿದೆ ಇದು? ಅದೇಯಪ್ಪ ಅಲ್ಲ,
ಹಾಳಾಗಿದೆ ಅನ್ನೋದು ಹೆಂಗೆ ಗೊತ್ತಾಗುತ್ತೆ ಹೇಳಿ ನಿಮಗೆ? ಆ ವಿಗ್ರಹಗಳು ನೋಡಿ, ಕೈ ಕಾಲು ಎಲ್ಲ ಮುರಿದೋಗಿರ್ತವೆ.
ಹಾಗೆ ನಾನು ಅನ್ಕೊಂಡೆ ನೀವು ಹಾಳಾಗಿದೆ ಅಂದರೆ ಇದ್ರ ಮೇಲೆ ಇದೇ ಇಲ್ಲ, RCC ಏನಿಲ್ಲ, ಹಂಗಂಗೆ ಮುರಿದೋಗ್ಬಿಟ್ಟಿದೆ, ಬಿದ್ದೋಗಿದೆ.
ಅದು ಇದೆ, ಅಂಥದ್ದೇ ಒಂದು ಜಾಗ ಇದೆ ಇಲ್ಲಿ ಹಳೆಬೀಡಲ್ಲಿ.
ಹಾಂ,
ಕಂಪ್ಲೀಟ್ ಏನೂ ಇಲ್ಲ, ಡೆಸ್ಟ್ರಾಯ್ ಆಗಿ ಬರೀ ಇದೆ ನೋಡಿ, ಇಲ್ಲಿ ಕಾಣಿಸ್ತಾ ಇಲ್ಲಿ ಇದೆ ಬೇಸು. ಈ ಥರ ಬೇಸ್ಗಳು ಉಳಿದ್ಬಿಟ್ಟಿದ್ದಾವೆ.
ಓ ಓ ಹಾಗೆ.
ಇದು ಎಂಟ್ರೆನ್ಸ್ ಅನ್ಕ ಮೇಲೆ ಇನ್ನೂ ಇತ್ತು, ಇದ್ರ ಮೇಲೆ ಇದೆಲ್ಲ ಹೋಗ್ಬಿಟ್ಟಿದೆ ಈಗ.
ಹಾಂ ಹಾಂ
ಹಾಗೆ ನೋಡಿ ಇಲ್ಲಿ ಇವೆಲ್ಲ ಡೆಸ್ಟ್ರಾಯ್ ಆಗಿರೋದು. ಬೇಲೂರಿಗೆ ಕಂಪೇರ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಆ ದೇವ್ರುಗಳದ್ದು ಕೈ ಕಾಲೆಲ್ಲ ಮುರಿದೋಗಿರೋದು ಕಾಣಿಸ್ತಾ ಇಲ್ವಾ?
ಹಾಂ
ನೀನು ಯಾವುದೇ ನೋಡಿದ್ರು ಇಲ್ಲಿ ಆಲ್ಮೋಸ್ಟ್ ಎಲ್ಲ 70 to 80% ಹೋಗ್ಬಿಟ್ಟಿದೆ ನೋಡಿಲ್ಲಿ.
ಹಾಂ, ಹೌದು. ಅಂದರೆ ಹತ್ರದಿಂದ ನೋಡಿದಾಗ ಹಾಗನ್ಸುತ್ತೆ, ದೂರದಿಂದ.
ದೂರದಿಂದ ನೋಡಿದಾಗ ನಿಮಗೆ ಚೆನ್ನಾಗಿ ಕಾಣುತ್ತಷ್ಟೇ, ಆದರೆ ಹಾಳಾಗಿರೋ ಜಾಗದಲ್ಲಿ ಇರೋದು ಇದೊಂದೇ ಚೆನ್ನಾಗಿರೋದು ಈ ಹಳೆಬೀಡಲ್ಲಿ.
ಹಾಂ ಹೌದು. ಚಿಕ್ಕ ಇಲ್ಲಿ. ಹಾಂ, ಓಕೆ. ಹ್ಞೂ,
ಅದಕ್ಕೆ ಇದನ್ನು ಹಾಳಾದ ಬೀಡು, ಅದನ್ನೇ ಹಾಳಾದ ಬೀಡು ಅನ್ನೋದನ್ನೇ ಹೋಗಿ ಹೋಗಿ ಹಳೆ ಬೀಡಾಗಿರೋದು.
ಹಳೆ
ನಾವು ಯಾರಿಗೆ ಹೀರೋ ಆಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಫ್ಯಾಮಿಲಿಗಳಲ್ಲಿ ನಾವು ಹೀರೋ ಆಗಿರಲೇಬೇಕು. ಹಾಗಾಗಿ ನನ್ನ ಮಾತಿನ ಚಾಕಚಕ್ಯತೆಯಿಂದ ಅವ್ರನ್ನಿಗೋ ನಂದು ಆ ಕಡೆದು ಈ ಕಡೆ, ಈ ಕಡೆದು ಆ ಕಡೆಗೆ ಹಾಕಿ ಹಾಕಿ ಫೈನಲಿ ನಾನು ಹೇಳಿದ್ದು ಸರಿ ಅಂತ ಅವ್ರಿಗೆ ಒಪ್ಪಿಸಿ ಆ ಕಡೆ ಕರ್ಕೊಂಡು ಹೊರಟೆ. ಹೀಗೆ ಹೊರಟಿದ್ದು ಅಲ್ಲಿ 2 ನಂದಿಗಳಿದ್ದಾವೆ. ಪ್ರಪಂಚದ ಅತಿ ಎತ್ತರದ ನಂದಿಗಳಲ್ಲಿ 7ನೇದು 6ನೇದು ಇಲ್ಲಿದೆ.
ಅದರಲ್ಲಿ ಅತಿ ಎತ್ತರದ ವಿಗ್ರಹದಲ್ಲಿ ನಂದಿ ವಿಗ್ರಹದಲ್ಲಿ ಇದು ಏಳನೇದಂತಿದು. ಬಟ್ ಅದು ಪ್ರಪಂಚದಲ್ಲಿ ಅತಿ ಮೊಟ್ಟ ಮೊದಲ ಅಲಂಕಾರದಲ್ಲಿ ತುಂಬ ಚೆನ್ನಾಗಿ ಕಾಣೋದು ಅಂದರೆ ಇದಂತೆ.
ಹ್ಞೂ.
ಸಿಕ್ಕಾಪಟ್ಟೆ ತುಂಬ ಅಲಂಕಾರ ನಡೆದಿದೆ. ಇದಾದ ತಾಯಿ ದೇವಿ ಇದೆಯಂತಲ್ಲ ದೇವಸ್ಥಾನ, ಅದ್ರ ಮುಂದ್ಗಡೆ ಇರೋದ್ರಿಂದ ಇದು ಸಿಕ್ಕಾಪಟ್ಟೆ ಅಲಂಕಾರ ಮಾಡಿದಾರಂತೆ. ಆ ಕಡೆದೇನು ಕಾಣಿಸ್ತಾ ಇದೆ, ಎರಡು ನಂದಿ ಇದಾವೆ, ಇಲ್ಲೊಂದು ಇಲ್ಲೊಂದು.
ಓ, ಅಲ್ಲೊಂದು ನಂದಿ ಇದೆ, ಇಲ್ಲೊಂದು ನಂದಿ ಇದೆ.
ಹಾಂ, ಮೈಸೂರದೇ ಐದನೇದಂತೆ.
ನಂದಿ ಹೌದಾ?
ಮೈಸೂರದೇ ದೊಡ್ಡದು ಅಂತ ಹೇಳಿದ್ನಲ್ಲ, ಮೈಸೂರದೇ ಐದನೇದಂತೆ ದೊಡ್ಡದು.
ಹಾಂ, ಇದು ಏಳನೇದು.
ಇದು ಆಂಧ್ರದಲ್ಲಿ ಒಂದು ಇದೆಯಂತೆ, ಅದು ಮೊದಲನೇದು. ಪ್ರಪಂಚದಲ್ಲೇ ಅತಿ ಎತ್ತರದ ನಂದಿ ಅದು ಆಂಧ್ರದಲ್ಲಿರೋದು.
ಹಾಂ, ಹ್ಞೂ
ಆಮೇಲೆ ತಾಂಜಾವೂರಲ್ಲಿ ಒಂದು ಇದೆಯಂತೆ,
ಹ್ಞೂ.
ಬೀಳ್ತಿಲ್ಲ.
ಇದು ಏಳನೇದು, ಅದು ಆರನೇದು.
ಹ್ಞೂ
ಗೌಡ್ರಿಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಅಂತ ನಿಮಗೆ ಪ್ರಶ್ನೆ ಕಾಡ್ತಾ ಇರ್ಬೋದು. ನಮ್ಮ ವೈಫು ಮಕ್ಕಳೆಲ್ಲ ಸೈಡಲ್ಲಿದ್ದಾಗ ಅಲ್ಲೊಬ್ಬರು ಗೈಡು ಎಕ್ಸ್ಪ್ಲೈನ್ ಮಾಡ್ತಿದ್ರು. ಅದನ್ನೆಲ್ಲ ಕೇಳಿಸ್ಕೊಂಬಂದು ಯಥಾವತ್ತಾಗಿ ಹುರು ಹೊಡ್ಕೊಂಬಂದು ಇಲ್ಲಿ ಬಿಟ್ಟು ಎಳಿತಾ ಇದ್ದೀನಿ.
ಏನು ಹೇಳಿದ್ದು, ಕಲ್ಲುಗಳನ್ನ ಹೆಂಗೆ ಕಟ್ತಾಯಿದ್ರು ಅಂದರೆ ಭೂಮಿ ಒಳಗೆ ಬೆಣ್ಣೆ ಸಿಕ್ತಂಗೆ ಸಿಗೋವಂಥ ಕಲ್ಲುಗಳು ತೆಗಿವಾಗ ಭೂಮಿ ಒಳಗೆ ಅಗದು ತೆಗಿತಿದ್ದಂಥ ಕಲ್ಲುಗಳು ಬೆಣ್ಣೆ ಸಿಕ್ತಂಗೆ ಸಿಗೋದಂತ ಆಗೊಂದು ಶೇಪ್ ಮಾಡ್ಕೊತಿದ್ರಂತೆ.
ಹ್ಞೂ ಹ್ಞೂ
ಆ ಶೇಪ್ ಮಾಡ್ಕೊಂಡ್ಮೇಲೆ ಆಮೇಲೆ ಹೊರಗಡೆ ಬಂದಮೇಲೆ ಅವು ಕಲ್ಲು ಗಟ್ಟಿ ಆಗ್ತಿದ್ದು. ಆ ಗಟ್ಟಿ ಆಗಿಂತ ಮುಂಚೆ ರಫ್ ಶೇಪ್ ಒಂದು ಆಗಿರೋವು.
ಹಾಂ
ಆ ರಫ್ ಶೇಪ್ ಅಂದರೆ ಹಿಂಗಿರ್ತಿದ್ದು ನೋಡಿ. ಇಲ್ಲಿ ಇವೆಲ್ಲ ಲಾಕ್ ಸಿಸ್ಟಮು ನೋಡಿ. ಕೆಳಗಡೆ ಒಂದೊಂದೇ ಇದನ್ನು ಮಾಡಿ ಇಡಿಕೆ ಮಾಡ್ದಂಗೆ ಫುಲ್ಲು ಕಂಪ್ಲೀಟ್. ಇದೊಂದು ಒಂದು ಭಾಗ, ಇದೊಂದು ಭಾಗ, ಇದೊಂದು ಭಾಗ, ಇದೊಂದು ಭಾಗ, ಇದೊಂದು ಭಾಗ ಲಾಕ್ ಸಿಸ್ಟಮು. ಯಾವುದೇ ಗಾರೆ ಪಾರೆ ಎಂಥದ್ದು ಇಲ್ಲ. ಹಿಂಗೆ ಎತ್ಕೊಂಬರೋದು, ಹಿಂಗೆ ಕೂರ್ಸೋದು, ಎತ್ಕೊಂಬರೋದು, ಹಿಂಗೆ ಕೂರ್ಸೋದು. ಇದು ನೋಡಿ, ಇದು ವರ್ಕ್ ಆಗಿಲ್ಲ. ವರ್ಕ್ ಆಗ್ತಾ ಇರುವಾಗ ತಗೊಂಬಂದು ಇಲ್ಲಿ ಕೂರಿಸಿ ಕಂಪ್ಲೀಟ್ ಡೀಟೇಲಿಂಗ್ ವರ್ಕ್ ಮಾಡ್ತಿದ್ರಂತೆ. ಮೊದಲು ಹಿಂಗಿರ್ತಿತ್ತು. ಡೀಟೇಲಿಂಗ್ ವರ್ಕ್ ಆಗುವಾಗಲೇ ಅಟ್ಯಾಕ್ ಆಗಿರೋದು ಇದ್ರ ಮೇಲೆ.
ಓ
ಜಸ್ಟ್ ಮಾಡಿದ್ರಂತೆ, ಯಾವಾಗ ಅಟ್ಯಾಕ್ ಆಗಿರೋದು ಇವೆಲ್ಲವೂ ನೋಡಿ.
ಹಾಂ
ಇವೆಲ್ಲ ಡೀಟೇಲ್ ವರ್ಕ್ ಆಗಿರೋವು ಹಿಂಗೆ ಇದ್ರ ಮೇಲೆ ಅಟ್ಯಾಕ್ ಆಗಿ ಎಲ್ಲ ತಗೊಂಬಂದು ಹೊಡೆದು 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 ಹಾಳು ಮಾಡಾಕಿರೋದು. ಆಮೇಲೆ ಹೊರಗಡೆಯವ್ರಿಗಿಂತ ಜಾಸ್ತಿ ಹಾಳು ಮಾಡಿರೋರು ನಮ್ಮವರೇ.
ಹ್ಞೂ
ಬಂದು ಮುಟ್ಟಿ ನೋಡಿ, ಗುದ್ದಿ ತೂತ ಮಾಡಿ ಏನೇನೋ ಮಾಡಿ ಹಾಳು ಮಾಡಾಕಿರೋದು.
ಏನು ನೋಡ್ರಿ ಹಳ್ಳಿಗುಳಿ ಮನೆ.
ಹಳ್ಳಿಗುಳಿ ಮನೆ ನೋಡಿ ನಮ್ಮವರು, ನಮ್ಮ ಜನ ಕಲ್ ಸಿಕ್ತು ಅಂತ ಅಂದ್ಬಿಟ್ಟು ಹಳ್ಳಿಗುಳಿ ಮನೆ ಮಾಡ್ಕೊಂಡಿರೋದು. ಹ್ಞೂ, ಇಲ್ಲಿ ನೋಡಮ್ಮ, ಇಲ್ಲಿ ಎಂಥ ಏನೇನು ಬರ್ದವ್ರು ನೋಡಮ್ಮ ಇಲ್ಲಿ.
ಕಾಲು ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದೆ.
ಇದು ಬೇರೆಯವ್ರು ಬರ್ದಿರೋದಲ್ಲ, ಇಂಗ್ಲೀಷ್ ಅಕ್ಷರಗಳು ನಮ್ಮವರೇ ಬರ್ದಿರೋದು ಇದು.
ಹಾಂ
ಯಾರೋ ಬಂದು ಯಾವುದೋ ದೇಶದಿಂದ ಬಂದು ಹಾಳು ಮಾಡಿದ್ರು ಅಂತ ಹೇಳ್ತಾರಲ್ಲ, ನಮ್ಮೊಳಗೆ ಇರೋವಂಥ ಶತ್ರುಗಳನ್ನ ಕಂಟ್ರೋಲ್ ಮಾಡೋದು ಕಷ್ಟ.
ಹ್ಞೂ
ಇಡೀ ಪ್ರಪಂಚದಲ್ಲಿ 6ನೇ ಎತ್ತರದ ನಂದಿ, ವರ್ಲ್ಡ್ ಫೇಮಸ್ ಆಗಿರೋ ನಂದಿ ಮೇಲೆ ಅವ್ರ ಹೆಸರು ಬರ್ದವ್ರು ಇಂಗ್ಲೀಷಲ್ಲಿ, ಲಿತೇಶ್ ಅಂತ. ಅದ್ರ ಮೇಲೆ ಚೌಕ ಬರೋದು ಮಾರ್ಕು ಹಾಕಿದ್ದಾರೆ. ಹೇಳಿ, ಅದಕ್ಕೀಗ ಊಟಕ್ಕೆ ಹಳ್ಳಿ ಮನೆಗೆ ಹೋಗೋಣ? ಹಳ್ಳಿ ಮನೆನೇ ಇದಾ ಬ್ರದರ್ಸ್ ಚಿಕನ್ನ?
ನೀವೆಲ್ಲಿ?
ಈಗ ನಾನು ಮಕ್ಕಳಿಗೆ ಪ್ರಾಮಿಸ್ ಮಾಡ್ದಂಗೆ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಗುವಂಥ ಸಮಯ. ಹಾಸನದಿಂದ ಸಕಲೇಶ್ಪುರ ರೋಡಲ್ಲಿ ಹೋಗ್ತಾ ಇರುವಾಗ ಅಲ್ಲಿ ಸಿಕ್ಕಾಪಟ್ಟೆ ಹೋಟ್ಲುಗಳು ಸಿಗ್ತವೆ. ಆಯ್ಕೆಗಳು ಜಾಸ್ತಿ ಆಗಿದ್ದಾಗ ಮನುಷ್ಯ ಕನ್ಫ್ಯೂಸ್ ಆಗೋಗ್ತಾನೆ ಅನ್ನೋದಕ್ಕೆ ಇದೊಂದು ಬಿಗ್ಗೆಸ್ಟ್ ಉದಾಹರಣೆ. ನಾವು ಯಾವ ಹೋಟ್ಲಿಗೆ ಹೋಗೋಣ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದ್ದು 1 ಗಂಟೆ, ಕೊನೆಗೆ ಡಿಸೈಡ್ ಆಗಿ ಹೋಗೋದ್ರೊಳಗೆ 5 ಗಂಟೆ ಆಗಿತ್ತು. ಕೊನೆಗೆ ಫ್ರಸ್ಟ್ರೇಟ್ ಆಗಿ ಯಾವುದೋ ಒಂದು ಸಿಕ್ಕಿದ್ರೆ ಸಾಕು ಅಂತ ಒಂದು daaba ಸಿಕ್ತು. ಆ ಡಾಬಾಗೆ ಹೋದ್ವಿ.
ಖಾಲಿದ್ಯಾ? ಹಾಂ, ಎಲ್ಲಿ ಕೊಡ್ತೀರಾ? ಬೇಗ ಡಿಸೈಡ್ ಮಾಡಿ, ನೀವು ಕೂರೋದ್ರಲ್ಲಿ ಕತ್ಲಾಗತ್ತೆ ಆಮೇಲೆ. ಬ್ರದರ್, ಒಂದು ಕಪ್ ಬಿಸಿನೀರು ಸಿಗುತ್ತಾ? ಹಾಂ, ಕೊಡಿ ಕೊಡಿ. ಸ್ವಲ್ಪ ಬಿಸಿ ನೀರು. ಹಾಂ, ಏನಿಲ್ಲ, ಒಂದು 15 ml ಹಿಂಗೆ ಹಾಕೊಂಡ್ರೆ ಸಾಕು ಮಗ. ಹಿಂಗೆ ಹಾಕೊಂಡು ನೀರಿಗೆ ಮಾಡೋದು ನೋಡಿ, ಒಳ್ಳೆ ಪಾಂಕ ಪಾಂಕ ಆದಂಗೆ ಆಯಿತು.
ಆ ಥರ ಕಾಣಿಸ್ತದೆ.
ನಾವು ತಗೊಳ್ಳೋ ಆಹಾರದಿಂದನೇ ಪ್ರತಿಯೊಂದು ಕಾಯಿಲೆಗಳು ಸೃಷ್ಟಿಯಾಗೋದು. ನಾನು ಸಿಕ್ಕಾಪಟ್ಟೆ ನಾನ್ ವೆಜ್ ಬಳಸೋದ್ರಿಂದ ಮತ್ತೆ ಟ್ರಾವೆಲ್ ಮಾಡೋದ್ರಿಂದ, ನಿದ್ದೆನೂ ಕಡಿಮೆ ಮಾಡೋದ್ರಿಂದ ನನಗೆ ಒಂದು ಸ್ವಲ್ಪ ಎದೆ ಉರಿತ ಮತ್ತೆ ಅಸಿಡಿಟಿ ಸಮಸ್ಯೆ ಬರ್ತಾ ಇರುತ್ತೆ. ಅವಾಗ ನಾನು ಅಮೃತ್ ನೋನಿ ಅವ್ರದ್ದು ಈ ಗ್ಯಾಸ್ಟ್ರಿನ್ ತಗೊಂತಾ ಇರ್ತೀನಿ. ಊಟಕ್ಕಿಂತ ಮುಂಚೆ ಕುಡಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ನಾನು ಇದನ್ನ ಡಾಕ್ಟರ್ನ ಕನ್ಸಲ್ಟ್ ಮಾಡೇ ತಗೊಂತಾ ಇದ್ದೀನಿ. ಒಂದು ವಾರ ಯೂಸ್ ಮಾಡಿದ್ರೆ ನಿಮಗೂ ಗೊತ್ತಾಗುತ್ತೆ. ಇನ್ ಕೇಸ್ ಯಾರಾದರೂ ಯೂಸ್ ಮಾಡಬೇಕು ಅಂದ್ರೆ ಈ ಗ್ಯಾಸ್ಟ್ರಿಕ್ ಅಸಿಡಿಟಿ ಸಮಸ್ಯೆ, ಹೊಟ್ಟೆಗೆ ಸಂಬಂಧಪಟ್ಟಂತ ಯಾವುದೇ ಕಾಯಿಲೆ ಇದ್ರೂ ಕೂಡ ಇದರಿಂದ ಮುಕ್ತಿ ಸಿಗುತ್ತೆ. ನೀವು ಇದನ್ನ ತಗೊಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿದೆ ನೋಡಿ, ಆ ನಂಬರ್ಗೆ ಕಾಲ್ ಮಾಡಿ. ಫ್ರೀ ಕನ್ಸಲ್ಟೇಷನ್ ಇರುತ್ತೆ, ಡಾಕ್ಟರ್ನ ಕನ್ಸಲ್ಟ್ ಮಾಡಿ ತಗೊಳ್ಳಿ. ಹಾಫ್ ತಂದೂರಿ ಚಿಕನ್, ಹಾಫ್ ಒಂದು ಲಾಲಿಪಾಪು, ಆಮೇಲೆ ಒಂದು chicken fried rice, ಆಮೇಲೆ ಒಂದು ನಾನ್ ಕೊಡಿ. ಆಮೇಲೆ ಅದಕ್ಕೆ ಗ್ರೇವಿ ಥರ ಏನಿದೆ? ಚಿಕನ್ ಕೋಲಾಪುರಿನಾ? ಸ್ಪೈಸಿ ಇರುತ್ತೆ ಅದು.
ಅಲ್ಲ, ಹೈದ್ರಾಬಾದಿ ಚಿಕನ್.
ಹೈದ್ರಾಬಾದಿ ಚಿಕನ್ ಒಂದು, ಆಮೇಲೆ ಎರಡು ನಾನ್ ಕೊಡಿ, ಬಟರ್ ನಾನ್. ಹಾಂ, ಕೊಡ್ತೀನಿ ಕೊಡ್ತೀನಿ. ಕೊಡೋಕ್ಕಿಂತ ಮುಂಚೆನೇ ಅಟ್ಯಾಕ್ ಮಾಡಿದರು ಮಕ್ಕಳು. ಹಾಂ ಹಾಂ, ತಾಳಿ ತಾಳಿ ತಾಳಿ.
ಚಿಕನ್ನ.
ನಾವೇ ನಾನ್ ವೆಜ್ ಪ್ರಿಯರು ಅಂದರೆ ಇವರು ಇನ್ನೂ ಪ್ರಿಯರು.
ಏನು ಗೌಡ್ರೆ ಇಷ್ಟೊಂದೆಲ್ಲ ಆರ್ಡರ್ ಮಾಡ್ತಾಯಿದ್ದೀರಾ, ಇದನ್ನೆಲ್ಲ ತಿಂತೀರಾ ಅಂತ ನೀವು ಕೇಳ್ಬೋದು. ನೀವು ಅಂದ್ಕೊಂಡಿದ್ರೆ ಇದು ನಮಗೆ ಊಟ ಅಂತ, ಆದರೆ ಇದು ನಮಗೆ ಸ್ನ್ಯಾಕ್ಸ್.
ಚಿಕ್ಕವ ನಿಮಗಿಲ್ಲ, ಓಕೆನಾ? ಪಾಪ ಹಂಗಂದೇ ಹೊಟ್ಟೆ ಉರಿಸ್ತಿರಲ್ವ?
ಓಕೆ.
ಇಲ್ಲ ಕಣ್ರ, ತಗೊಳ್ರ, ನಿಮ್ಗೆ ಎಷ್ಟು ಬೇಕಷ್ಟು, ಆಮೇಲೆ ನಾವು ತಾಂತಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಬೇಕಾ? ಖಾರ? ಹ್ಞೂ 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 ಚೆನ್ನಾಗಿದೆ. ಹ್ಞೂ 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 ಒಳ್ಳೆ ಸ್ಪೈಸಿ ಆಗಿದೆ. ಸ್ಯಾಲೆಡ್ ಗಿಲೆಡ್ ಎಲ್ಲ ಹಾಕಿ ಚೆನ್ನಾಗಿ ಕೊಟ್ಟವ್ರೆ. ನಿಂಬೆಣ್ಣೆ ಬಿಟ್ಕೊಂಡಿಲ್ವರು? ಹ್ಞೂ, ನಿಂಬೆಣ್ಣೆ ಈ ಥರ ಹಿಂಡಬೇಕು ಮೇಲೆ. ಹಾಂ ಹಾಂ ಹ್ಞೂ, ಅದನ್ನು ನಿಂಬೆಣ್ಣೆಯಲ್ಲಿ ಸ್ನಾನ ಮಾಡಿಸ್ಬೇಕು ಫಸ್ಟು.
ನಂಗೆ ಕೊಡು ಮಗಳು, ನಂಗೂ ಕೊಡು. ಆಲ್ರೆಡಿ ಎಣ್ಣೆ ಚೆನ್ನಾಗಿದೆ ರೆಡಿ ಆಗಿದೆ.
ಈ ಎಣ್ಣೆ ಸ್ನಾನ ಅದಾದಮೇಲೆ ನಿಂಬೆಣ್ಣೆ ಸ್ನಾನ ಮಾಡಿಸ್ಬೇಕು ಮಗಳೇ, ಆವಾಗಲೇ ಚೆನ್ನಾಗಿರೋದು ಅದು. ಹ್ಞೂ ಹ್ಞೂ ತಗೊಂಡು ಕಚ್ಚಿ. ಅಯ್ಯೋ, ತಂದೂರಿಗಿಂತ ಲಾಲಿಪಾಪ್ ಸಖತ್ತಾಗಿದೆ. ಒಳ್ಳೆ ಖಾರ, ಬಿಡಂಗಿಲ್ಲ, ಎಲ್ಲನೂ ಖಾಲಿ ಮಾಡೋಗ್ಬೇಕು, ಗೊತ್ತಾಯ್ತಾ ಚಿಕ್ಕವ್ವ?
ನೀರು ಕುಡಿ.
ಅಯ್ಯಯ್ಯೇ ಚೌಟಿಕಾಯಿ,
ಹಾಂ ಹಾಂ ಹ್ಞೂ ಹ್ಞೂ ಕೊಡ್ತೀನಿ ತಡಿ ರಾಜ, ಅದೆಲ್ಲ ನಿಂಗೇನೆ.
ಅಯ್ಯೋ. ಹ್ಞೂ, ಬಟರ್ ನಾನು ಇದು, ಬಟರ್ ನಾನು ಚಿಕನ್ ಸಖತ್ ಸುಡ್ತಾ ಇದೆ. ಸುಡೋ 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 chicken Hyderabad ಅಂದರೆ ಸಿಕ್ಕಾಪಟ್ಟೆ ಖಾರ ಇರುತ್ತೆ.
ಇದು ಬೇಗ ಬೇಗ ತಿನ್ಬೇಕು.
ಇದು ನೋಡ್ತಿದ್ರೆ ಫುಲ್ಲು ಹಸಿರು ಹಸಿರು ಕಾಣ್ತಾರೆ ನೋಡ್ರೆ, ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಇರೋಗಿದೆ ಇದರೊಳಗೆ. ನೋಡೋಣ ಹೆಂಗಿದೆ ಅಂತ. ಯಾರಿಗೆ ಬೇಕು ಚಿಕನ್ ಸ್ಪೈಸಿ? ಇದು ಬಟರ್ ನಾನ್ ಸಖತ್ತಾಗಿದೆ.
ನಂಗೆ ಬೇಕು
ಗೀ ಬಟರ್ ಹಾಕಿ ಮಾಡಿರೋದು ಮಗಳೇ.
ಕೊಡಿ, ನಂಗೂ ಬೇಕು.
ಹಾಂ ತಾಳಿ, ನಿಮ್ಗೊಂದಾ? ತಾಳಿ. ಸುಡೋದು ಸುಡೋದು ಅಂದರೆ ಸರ್ರೆ ಸುಡ್ತಾಯಿದೆ.
ಅವ್ರಿಗೆ ಬಂದಾಗ ಸರ್ವ್ ಮಾಡೋಕೆ ಕೊಡಿ, ಅವಾಗ ಸರಿ ಹೋಗುತ್ತೆ.
ಹಿಂಗೋಗಿ ಹಿಂಗೋಗಿ ತಟ್ಟೆ ಹಿಂಗೆ ರಪ್ ಅಂತ ಎತ್ತಾಕ್ಬೇಕು. ಚಿಕ್ಕಮ್ಗೆ ಹಾಕ್ಲಾ?
ಜಾಗ ಮಾಡ್ಕೋಬೇಕು ಚಿಕ್ಕವ.
ಅಗ್ಗಳಿ. ಆಹಾ ಹಾ ಹಾ, chicken Hyderabadi ಮೋಸ್ಟ್ ಎಕ್ಸ್ಪೆಕ್ಟೆಡ್.
ನೋಡ. ಹ್ಞೂ ಹ್ಞೂ
ಇದರ ರುಚಿ ಹೆಂಗಿರ್ಬೋದು? ಓ, ಸಖತ್ತಾಗಿದೆ ಇದು, ಸಖತ್ತಾಗಿದೆ ಟೇಸ್ಟ್.
ಚೆನ್ನಾಗಿದೆಯಾ?
chicken Hyderabadi ಸುಮಾರು ಕಡೆ ತಿಂದಿದ್ದೀನಿ, ಬಟ್ ಇದು ಒನ್ ಆಫ್ the best. ಇಲ್ಲಿ ತಂದೂರಿ ಚಿಕನ್ನು ಇವ್ರು ಮಾಡಿಕೊಟ್ಟಿರೋದು ಒಂದು ಸ್ವಲ್ಪ ರಬ್ಬರಿ ರಬ್ಬರಿ ಇತ್ತು, ಹಂಗಾಗಿ ಅದಕ್ಕೆ ಮಾರ್ಕ್ಸ್ ಡೌನ್ ಆಯಿತು. ಅದು ಬಿಟ್ಟರೆ ಲಾಲಿಪಾಪ್ ಚೆನ್ನಾಗಿತ್ತು. ಹೈದ್ರಾಬಾದಿ ಅಂತೂ ಫಸ್ಟ್ ಮಾರ್ಕ್ಸ್ ಇದಕ್ಕೆ, ಇಲ್ಲಿ ಇವ್ರದಕ್ಕೆ.
ರೆಡಿ ಇದೆಲ್ಲ ಉಮ್ಮುಗ
ಹಾಂ, ಇಲ್ಲಿ ತಗೊಂಡೋಗಲ್ಲ ಮಾಡಿ ತಿನ್ಕಡೆ ಅಮ್ಮಗೆ ಎಲ್ಲಿ ತಗೊಂಡೋಗಕ್ಕಾಗತ್ತೆ.
ಖಾಲಿ.
ನಮಗೆ ಚಿಕ್ಕವಂದೇ ಧೈರ್ಯ. ಈಗ ಏನೇ ತರಿಸಿದ್ರು ಚಿಕ್ಕವ ಬಿಡಲ್ಲ ಇನ್ನು, ಅಲ್ವಾ? ಎಲ್ಲ ಖಾಲಿ ಮಾಡ್ತೀರಾ ಅಲ್ವಾ?
ನಾನ್ ಬೇಕು.
ನಾನು ಬೇಕಾ?
ತಡಿ, ಅದು ನನಗೂ ಒಂದು
ಹ್ಞೂ ತಾಳಿ. ಖಾರ ತಿಂದು ಹೈದ್ರಾಬಾದಿದು ಖಾರ ಆಗಿ
ಹಿಂಗೆಲ್ಲ ಬಿಡಬಾರ್ದು ಚಿಕ್ಕ, ಕಂಪ್ಲೀಟ್ ಆಗಿ ತಿನ್ಬೇಕು. ತಗೊಳ್ರಿ, ಇದು ತಗೊಳ್ಳಿ.
ನೀರು ಕುಡಿದು ಬಿಸಾಕ್ತವ್ರ ಮಕ್ಕಳು.
ಕೊನೆಗೂ ನಾವು ಆರ್ಡ್ರ್ ಮಾಡಿದ್ದಂಥ ಬೆಟ್ಟದಾಕೃತಿಯ chicken fried rice ಬಂದು ಟೇಬಲ್ ಮೇಲೆ ರಾರಾಜಿಸ್ತು. ಆಲ್ರೆಡಿ ಎಲ್ಲರಿಗೂ ಹೊಟ್ಟೆ ತುಂಬಿ ನನ್ನ ಮಗಳು ಕೂಡ ಎದ್ದು ಸೈಡಿಗೆ ಬಂದುಬಿಡ್ತು. ಅದ್ರ ಮೇಲೆ ಕೊನೆಗೆ ಬಂದು ಕೂತ್ಕೊಂತು chicken fried rice. ನಮ್ಮ ಮನೆಯವರು ಅದನ್ನು ನೋಡ್ದೇ ಇನ್ನೂ ಒಂದು chicken fried rice ಅಂತ ಆರ್ಡ್ರ್ ಮಾಡೋಕೆ ಹೋಗಿದ್ರು. ಕೊನೆಗೆ ಆ ಡಾಬಾದವರು ಹೇಳಿದರು, ಇದೇ ಬೇಕಾದಷ್ಟಾಗುತ್ತೆ, ಮೊದಲು ತಿನ್ನಿ ಆಮೇಲೆ ಆರ್ಡ್ರ್ ಮಾಡಿ ಅಂತ ಅಂದರು. ಹಾಗಾಗಿ ನಾವು ಅದನ್ನು ಆರ್ಡ್ರ್ ಮಾಡ್ದೇ ಇದನ್ನು ಸೇವ್ಸೋಕ್ಕೆ ಶುರು ಮಾಡಿದ್ವಿ. chicken fried rice ಸಿಕ್ಕಾಪಟ್ಟೆ ಮಸಾಲೆ ಗಿಸಾಲೆ ಏನಿಲ್ಲ, ಸಿಂಪಲಾಗಿ ಹೈದ್ರಾಬಾದಿ ಚಿಕನ್ ಜೊತೆ ಅದ್ಭುತವಾಗಿ ನಮ್ಮ ಹೊಟ್ಟೆ ಒಳಗೆ ಹೋಗೋಕ್ಕೆ ಶುರು ಮಾಡ್ತು.
ಅಂದರೆ ಇದ್ರ ಜೊತೆಗೆ ಯಾಕಂಡು ತಿಂದರೆ ಸಾಸ್ ಜೊತೆಗೆ ಮತ್ತು ಖಾರದ್ದು chicken Hyderabadi ಜೊತೆ ತಿನ್ನೋಕೆ ಸಖತ್ತಾಗಿದೆ chicken fried rice.
ಹಾ,
ಹಂಗೆ ತಿಂದರೆ ಒಂದು ಸ್ವಲ್ಪ ಸಪ್ಪೆ ಸಪ್ಪೆನೆ. ಬೆಂಗಳೂರಲ್ಲಿ ನಾಯ್ಡು ಹೋಟ್ಲುದು chicken fried rice ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊಂತೀವಿ, ಅದು ಆ್ಯಕ್ಚುಲಿ ಸಖತ್ತಾಗಿತ್ತು ಅಲ್ಲಿ.
ಎಲ್ಲ ಚೆನ್ನಾಗಿತ್ತಲ್ಲಿ.
ಎಲ್ಲಕ್ಕಿಂತ
ಅವರು ಇನ್ನೊಂದು ಈಗ ದೊಡ್ಡದು ಮಾಡೋರು, ಎಕ್ಸ್ಟೆಂಡ್ ಮಾಡೋರು ಹೋಟ್ಲು ಕರೀತಾ ಇದ್ರು ಪಾಪ, ಹೋಗೋಕ್ಕೆ ಆಗಿಲ್ಲ ಕೇರ್ಪುರಮಲ್ಲಿ. ಓಕೆ, ಇದಿಷ್ಟೇ ನಾವು ತರಿಸ್ಕೊಂಡಿದ್ದು, ಇದೇ ಫುಲ್ ಆ್ಯಂಡ್ ಫೈನಲು. ಈಗ ನಮ್ಮ ಟೈಮು ನೆಮ್ಮದಿಯಾಗಿ ವೀಡಿಯೋ ಮಾಡೋದು ಬಿಟ್ಟು ಊಟ ಮಾಡೋ ಟೈಮು. ನಮ್ಮ ಸಂಪ್ರದಾಯ ಪ್ರಕಾರ ನಾವೇನೆಲ್ಲ ಖಾಲಿ ಮಾಡ್ಬೇಕು ಎಲ್ಲ ಪ್ಲೇಟ್ ಖಾಲಿ ಮಾಡಿ ಉಳಿದಿದ್ದು ಒಂದು ಸ್ವಲ್ಪನೂ ವೇಸ್ಟ್ ಮಾಡ್ದಂಗೆ ತಗೊಂಡು ಹೋಗ್ತಾಯಿದ್ವಿ. ಇಟ್ಕೊಳ್ಳಿ ಮಕ್ಕಳ, ನೋಡಿ ಹೋಗೋಣ ನಮ್ಮ ಮನೆಗೆ. ಇದಿಷ್ಟಕ್ಕೆ ಎಷ್ಟು ಬಿಲ್ ಆಗಿರ್ಬೋದು ಗೆಸ್ಟ್ ಮಾಡಿ ನೋಡೋಣ. ಗೇಮ್ ಯಾರೋ ಹೇಳಿ ಎಷ್ಟು ಬಿಲ್ ಆಗಿರ್ಬೋದು ಇಷ್ಟಕ್ಕೆ, ಒಂದು ಪ್ರೈಸ್ ಹೇಳಿ.
ನಾನು ಇಟ್ಕೊಂಡು 700.
ಹಾಂ, ಚಿಕ್ಕ 700. ನೀವು ಮಗಳೇ?
ನಾನು 199.
199? 199 ರುಪೀಸ್. ಅದು ಹೆಂಗೆ ಸಾಧ್ಯ ಮಗಳೇ?
ನಾನೊಂದು 800 to 900 ಅನ್ಕೊಂಡು.
ಹಾಂ ನೋಡೋಣ, ನಾನು 1000 ಒಳಗೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲ ಕರೆಕ್ಟಾಗಿ ಹೇಳ್ಬೇಕು ಯಾರು ಎಷ್ಟು ಹೇಳಿದ್ರಿ ಅಂತ.
100 ಅಂದೆ.
ನಾನು 800 to 900 ಅಂದಿದ್ದೆ.
ಹಾಂ
ನಾನು 700. 200ಕ್ಕಿಂತ ಮೇಲೆ ಅಂದಿದ್ದೆ.
ಹಾಂ, ಆಲ್ಮೋಸ್ಟ್ ಹತ್ತತ್ರ ಇರೋದು ಯಾರು?
ನಾನು 700.
910.
ನಾನೇ
ಯಾರ ಹತ್ರ ಇರೋದು?
ನಾನು
910 ಆಗಿದೆ. ಓಕೆ, ಫೈನಲಿ ನಿಸರ್ಗ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಊಟ ಮಾಡಿದ್ವಿ. ಏನು ಅವರೇಜು 100ಕ್ಕೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ಮಗಳು ನಿಲ್ಸು ರಜಾ.
ತಡೀರಿ ಮಗಳೇ, 100ಕ್ಕೆ ಎಷ್ಟು ಮಾರ್ಕ್ಸು?
100ಕ್ಕೆ
100. 99.
6 or 7.
607. ನಾನು ಅಷ್ಟೇ 65. ನೀವು 100ಗೆ ಎಷ್ಟು ಕೊಡ್ತೀರಾ ಟೇಸ್ಟಿಗೆ?
6.
100ಗೆ 81.
85? ಹ್ಞೂ, ನಾನು ಅಷ್ಟೇ 65.
ಅಂದ್ರೆ ಹಳ್ಳಿ ಟೇಸ್ಟ್ ಮಾತ್ರ, ಎಲ್ಲ ಸ್ವಲ್ಪ ಹಳ್ಳಿ
ಹಾಂ,
ನಾನು 100ಗೆ 99.
ಹಳ್ಳಿ ಟೇಸ್ಟ್ ತರ ಇತ್ತು.
ಓಕೆ ಓಕೆ. ಕೊನೆಗೂ ಮಕ್ಕಳಿಗೆ ಖುಷಿ ಆಯಿತಾ ಟ್ರಿಪ್ಪು?
ಹಾಂ.
ಹಾಂ, ಬೇಲೂರು ಹಳೆಬೀಡ್ದು.
ಹಾಂ.
ಹಾಂ, ಎಲ್ಲ ದೇವಸ್ಥಾನ ಮುಗಿಸ್ಕೊಂಡು ಕೊನೆಗೆ ನಾನ್ ವೆಜ್ ತಿನ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ವೆಜ್ಜು ಟ್ರಾವೆಲಲ್ಲಿ ವೆಜ್.
ಚಾಕ್ಲೇಟ್ ಫ್ಯಾಕ್ಟ್ರಿ.
ಹಾಂ, ಈ ಚಾಕ್ಲೇಟ್ ಫ್ಯಾಕ್ಟ್ರಿ ಕರ್ಕೊಂಡು ಹೋಗ್ತೀನಿ ನೆಕ್ಸ್ಟ್. ಅದನ್ನು ಪೂಜಾ ಕೇರಾಜ್ ಯೂಟ್ಯೂಬ್ ಚಾನಲ್ ನೋಡ್ಬೋದು. ಓಕೆ, ಕೊನೆಗೂ ಈಗ ಎಲ್ಲನೂ ಮುಗಿಸಿ ಮನೆಗೆ ಹೋಗ್ತಾ ಇದ್ವಿ. ಈಗಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.